ಉತ್ತರಾಖಂಡ್ ರಾಜ್ಯದ ಕೇದಾರ್ನಾಥ್ ಕಣಿವೆಯಲ್ಲಿ ಎರಡ್ ಸಾವಿರದ ಹದಿಮೂರರ ಜೂನ್ ತಿಂಗಳಲ್ಲಿ ದಿಢೀರ್ ಪ್ರವಾಹ ಬಂದಿದ್ದನ್ನ ಮರೆಯಲು ಸಾಧ್ಯವಿಲ್ಲ. ಈಗ ಅಂತಹದ್ದೇ ಮತ್ತೊಂದು ದಿಢೀರ್ ಪ್ರವಾಹ ಉತ್ತರಾಖಂಡ್ ರಾಜ್ಯದ ಉತ್ತರಕಾಶಿ ಜಿಲ್ಲೆಯ ದರಾಲಿ ಗ್ರಾಮದಲ್ಲಿ ಬಂದಿದೆ. ಮೇಘಸ್ಫೋಟದಿಂದಾಗಿ ಭಾರೀ ಮಳೆ ಸುರಿದಿದೆ. ಇದರಿಂದಾಗಿ ಬೆಟ್ಟದ ಮೇಲ್ಭಾಗದಿಂದ ದಿಢೀರನೆ ಭಾರೀ ಮಳೆ ನೀರು ಪ್ರವಾಹದಂತೆ ಮರದ ದಿಮ್ಮಿಗಳ ಜೊತೆ ಹರಿದು ಬಂದಿದೆ. ಇದರಿಂದಾಗಿ ತಗ್ಗು ಪ್ರದೇಶದಲ್ಲಿದ್ದ ದರಾಲಿ ಗ್ರಾಮದ ದೊಡ್ಡ ದೊಡ್ಡ ಮನೆಗಳೇ ಪ್ರವಾಹಕ್ಕೆ ಸಿಲುಕಿ ನೆಲಕ್ಕುರುಳಿ ಬಿದ್ದಿವೆ. ಈ ದುರ್ಘಟನೆಯಲ್ಲಿ ತರಾಲಿ ಗ್ರಾಮದ ಐವತ್ತು ಮಂದಿ ನಾಪತ್ತೆಯಾಗಿದ್ದಾರೆ. ಕೀರ್ ಗಂಗಾ ನದಿಯ ದಡದಲ್ಲಿ ಮೇಘ ಸ್ಫೋಟ ಸಂಭವಿಸಿದೆ. ತರಾಲಿ ಗ್ರಾಮವು ಕೀರ್ ಗಂಗಾ ನದಿಯ ದಡದಲ್ಲಿ ಇತ್ತು. ಬೆಟ್ಟದ ಮೇಲ್ಭಾಗದಿಂದ ಈ ಮೊದಲು ಸ್ವಲ್ಪ ಪ್ರಮಾಣದಲ್ಲಿ ನೀರು ಹರಿಯುವ ಹಳ್ಳ ಇತ್ತು. ಆದರೆ ಅದೇ ಹಳ್ಳದ ಜಾಗದಲ್ಲಿ ಮೇಘ ಸ್ಫೋಟದಿಂದ ಪ್ರವಾಹದಂತೆ ನೀರು ಹರಿದು ಬಂದು ಮನೆಗಳನ್ನೇ ಅಪೋಷಣ ತೆಗೆದುಕೊಂಡಿದೆ. ಮನೆಗಳು ನೀರಿನ ಹೊಡೆತಕ್ಕೆ ಉರುಳಿ ಬಿದ್ದು ಜನರು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾರೆ.